ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ಇದೊಂದು ಸ್ವಿಫ್ಟ್, ಒಂದು ಬ್ಲ್ಯಾಕ್ ಕಲರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಅದು
ಓನರ್ಶಿಪ್ ಎಷ್ಟಿದ್ರು?
ಸರ್?
ಓನರ್ಶಿಪ್ ಎಷ್ಟಿದೆ ಗಾಡಿ?
ಸೆಕೆಂಡ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿ?
ಹ್ಞೂ ಸರ್.
ಈ ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ರನ್ನಿಂಗ್ 79,000 ರನ್ ಆಗಿದೆ ಸರ್ ಅದು.
ಹೌದಾ?
ಹ್ಞೂ.
ಯಾವುದು ಸ್ವಿಫ್ಟ್ VX D ಯಾವುದು ಇದು?
VDI diesel variant sir.
Diesel variant ಇದು?
ಹೌದು.
20 ಬರ್ತದೆ ಹಾಗಾದ್ರೆ ಮೈಲೇಜ್, 20 ಮೇಲೆ?
ಬರುತ್ತೆ ಸರ್, 20 ಮೇಲೆ ಬರುತ್ತೆ.
ಫೀಚರ್ಸ್ ಏನು ಬರ್ತದೆ ಇದು ಗಾಡಿದು?
ಪವರ್ ಬರುತ್ತೆ. ಪವರ್ ಬ್ರೇಕ್, ಪವರ್ ಸ್ಟೇರಿಂಗ್ ಅಷ್ಟೇ.
ಅಷ್ಟೇ?
ಹ್ಞೂ.
ಮ್ಯೂಸಿಕ್ ಸಿಸ್ಟಮ್ ಏನಾರು ಇದೆಯಾ?
ಇಲ್ಲ ಸರ್.
ಆ ಥರ ಏನಿಲ್ಲ. ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ? ಹಲೋ.
ಕಂಡೀಷನ್ ಚೆನ್ನಾಗಿದೆ ಸರ್.
ಇದೆಲ್ಲಿದೆ ಲೊಕೇಶನ್ ಗಾಡಿ?
ಚಿಕ್ಕಮಂಗ್ಳೂರು ಸರ್ ಇದು.
ಚಿಕ್ಕಮಗಳೂರು.
ಹೌದು.
ರೇಟ್ ಎಷ್ಟು ಹೇಳ್ತಿದ್ದೀರಾ ಈ ಗಾಡಿಗೆ?
ಸರ್, ಅದಕ್ಕೆ 2.5 ಸರ್.
2.5 ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ನೆಗೋಷಿಯಬಲ್ ಆಗುತ್ತಲ್ಲ ಇದು ಗಾಡಿ?
ಹೌದು ಸರ್.
ಎಲ್ಲಿವರೆಗೆ ಮಾಡ್ತೀರಾ ಫೈನಲ್ ಇದು?
ಸರ್, ಫೈನಲ್ ಒಂದು 10,000 ಹೆಚ್ಚು ಕಮ್ಮಿ ಸರ್, ಅಷ್ಟೇ.
ಹೌದಾ? ಲೋನ್ ಆಪ್ಷನ್ ಏನಾದ್ರು ಕೊಡ್ತೀರಾ ಗಾಡಿಗೆ?
ಹಾಂ. ಬೇಕು ಅಂದರೆ ನೋಡ್ಕೊಡೋಣ ಸರ್.
ಬೇಕಾದ್ರೆ ಲೋನ್ ಕೊಡ್ತೀರಾ?
ಹ್ಞೂ.
ಓಕೆ, ಚಿಕ್ಕಮಂಗ್ಳೂರಲ್ಲಿ ಲೊಕೇಶನ್?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.